ನಮಸ್ತೆ, welcome to Manju's kitchen. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿರ್ತೀನಿ. ನಾನಿಲ್ಲಿ ಹಸಿ ತಗ್ನಿಕಾಳು ಅಂತೀವಿ ನಾವು, ಇದು ಹಿತ್ಲವರೆಕಾಯಿ, ಗಿಣ್ಣವರೆ ಅಂತ ಕರೀತಾರೆ ಇದನ್ನು. ಇದು ಹಸಿ ತಡ್ಗುಣಿಕಾಳು. ಇದನ್ನು ಹಿಡಿದಿಟ್ಕೊಂಡು ಬಿಡಿಸಿಟ್ಕೊಂಡಿದ್ದೀನಿ. ಅದೆಲ್ಲ ಸೋಸಿಟ್ಕೊಂಡು ಟೊಮೊಟೊ, ಈರುಳ್ಳಿ, ತೆಂಗಿನಕಾಯಿ, ಬದನೆಕಾಯಿ, ಆಲೂಗೆಡ್ಡೆ ಇಷ್ಟು ಹಾಕಬೇಕು ಈ ಸಾಂಬಾರಿಗೆ. ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಅನಿಸುತ್ತೆ. ಮತ್ತು ಮುದ್ದೆ ಮಾಡಿದ್ವಿ ಇದಕ್ಕೆ ನಾನು, ತುಂಬ ಚೆನ್ನಾಗಾಗುತ್ತೆ ಇದು. ಇಲ್ಲಿ ನಾನು ಕುಕ್ಕರಲ್ಲಿ ನೀರಿಟ್ಕೊಂಡು ತಗುಣಿಕಾಳು ತೊಳೆದಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಹಿತ್ಲವರೆಕಾಯಿ, ಬದನೆಕಾಯಿ, ಆಲೂಗೆಡ್ಡೆ ಎಲ್ಲ ತೊಳೆದು ಹಾಕ್ಬಿಟ್ಟು ಬೇಳೆ ಸಾರು ಪುಡಿನೇ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಈ ಸಾರು, ಸಾಂಬಾರು. ಬಸ್ಸಾರು ಅಂತ ಮಾಡ್ತೀವಿ ನಾವು. ಇದನ್ನೆಲ್ಲ ಹಿತ್ಲವರೆಕಾಯಿ ಎಲ್ಲ ಹಾಕಿದಾಗ ಬಸ್ಸಾರು ಮಾಡಬೇಕು. ಆದರೆ ನಾನು ಹಂಗೆ ಮಾಡಲಿಲ್ಲ, ಸಾಂಬಾರಲ್ಲೇ ಬಿಟ್ಟಿದ್ದೆ. ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಸ್ವಲ್ಪ ಇತ್ತು, ಅದಕ್ಕೆ ಬೇಳೆ ಸಾರು ಪುಡಿ 4 ಸ್ಪೂನ್ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಕುಕ್ಕರಲ್ಲಿ 3 ವಿಷಿಲ್ ತೊಗೋತೀನಿ. ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ ಇದು ಹೇಳಿದ್ನಲ್ಲ. ಅದಕ್ಕೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಈರುಳ್ಳಿನೂ ಹಾಕ್ಬಿಟ್ಟು ಇವಾಗ ಕೂಗಿಸ್ಕೋತೀನಿ. 3 ವಿಸಿಲ್ ತೊಗೊಳ್ಳೋಣ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು 3 ವಿಸಿಲ್ ತೊಗೊಂಡ್ರೆ ಸಾಂಬಾರು ರೆಡಿಯಾಗುತ್ತೆ. ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಈಗ 3 ವಿಸಿಲ್ ಬಂದಿದೆ. ಈ ಥರ ಬಂದಿದೆ ಈ ಸಾಂಬಾರು. ಈಗ ಇದಕ್ಕೊಂದು ಒಗ್ಗರಣೆ ಕೊಟ್ಕೊಳ್ಳೋಣ. ನಾನು ಸ್ಟವ್ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ, ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಿಟಪಟ ಅಂತ ಸಿಡಿದ ಮೇಲೆ ಒಣಮೆಣ್ಸಿನ್ಕಾಯಿ ಸ್ವಲ್ಪ ಇದು ಮಾಡಿಕೊಂಡು ನಾನು ಹಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕ್ತೀನಿ. ಈರುಳ್ಳಿ, ಕರಿಬೇವು ಸೊಪ್ಪು ಹಾಕ್ಕೊಂಡು ಬಾಡಿಸ್ಕೋಬೇಕು. ಈರುಳ್ಳಿ ಸ್ವಲ್ಪ ಬಾಡಿದ ಮೇಲೆ ನೋಡ್ತಾ ಇರ್ಬೋದು, ಕರಿಬೇವು ಸೊಪ್ಪು ಹಾಕ್ಬಿಟ್ಟು ಬಾಡಿಸ್ಕೊಂಡ್ಮೇಲೆ ಈರುಳ್ಳಿ ಹಾಕ್ಕೋಬೇಕು. ಸಾಂಬಾರಿಗೆ ಒಗ್ಗರಣೆ ಕೊಡೋದ್ರಿಂದ ಟೇಸ್ಟ್ ಇರುತ್ತೆ. ಕಲ್ಲೊಗ್ಗರಣೆ ಅಂತ ಕೊಡ್ತಾರೆ. ಈಗ ಸ್ವಲ್ಪ ಕಷ್ಟ, ಸ್ಟೌವಲ್ಲಿ ಕಲ್ಲು ಕಾಯಿಸಿ ಆಗಲ್ಲ, ಹಂಗಾಗಿ ಈ ಥರ ಬಾಡಿಸ್ಕೋಬೇಕು. ಆವಾಗ ಒಲೆ ಹಚ್ತಿದ್ರಲ್ಲ, ಆಗ ಒಂದು ನೈಸಕ್ಕೆ ಕಲ್ಲಿರುತ್ತೆ, ಆ ಕಲ್ಲನ್ನ ಕಾಯಿಸ್ಬಿಟ್ಟು ಅದನ್ನು ಈ ಒಗ್ಗರಣೆಗೆ ಸೇರಿಸ್ತಾಯಿದ್ರು. ಆಗ ಇನ್ನೂ ಚೆನ್ನಾಗಿ ಟೇಸ್ಟ್ ಇರ್ತಿತ್ತು ಅನಿಸುತ್ತೆ. ಒಗ್ಗರಣೆ ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಟೊಮೊಟೊ ಹಣ್ಣನ್ನ ಒಂದನ್ನು ಉದ್ದುದ್ದಕ್ಕೆ ಹೆಚ್ಚಿಟ್ಟಿದ್ದೀನಿ, ಇದನ್ನು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಟೊಮೊಟೊ ಥರ ಸಿಕ್ಕಿದ್ರೆ ಚೆನ್ನಾಗಿರಲ್ಲ, ಹಾಗಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು, ಟೊಮೊಟೊ ಸ್ವಲ್ಪ ಬಾಡಿಸ್ಕೊಂಡು ಉಪ್ಪಿನ ಪುಡಿ ಹಾಕ್ಬಿಟ್ರೆ ಟೊಮೊಟೊ ಬೇಗ ಬಾಡ್ಕೊಳ್ಳುತ್ತೆ, ಉಪ್ಪು ಅಥವಾ ಉಪ್ಪಿನ ಪುಡಿ ಯೂಸ್ ಮಾಡಿದ್ರೆ. ಈಗ ಸ್ಮ್ಯಾಶರಲ್ಲಿ 5ರಿಂದ 6 ಟೊಮೊಟೊ ಕಟ್ ಮಾಡಿಟ್ಕೊಂಡಿದ್ದೆ. ಹುಳಿ ಸ್ವಲ್ಪ ಕಡಿಮೆ ಬಿಡ್ಬೋದು, ಟೊಮೊಟೊ ಜಾಸ್ತಿ ಹಾಕಿದ್ರೆ ಸಾಂಬಾರುಗಳು ಚೆನ್ನಾಗಿರುತ್ತೆ. ಹಂಗಾಗಿ ನಾವು ಮನೇಲಿ 6 ಜನ ಇದ್ದೀವಿ ಹೇಳಿದ್ದೀನಲ್ಲ, ಅಮ್ಮನ ಮನೆಗೂ ಸೇರಿಸಿ ಸಾಂಬಾರು ಮಾಡಿದ್ದೆ, ಹಾಗಾಗಿ ಟೊಮೊಟೊ ಜಾಸ್ತಿ ಹಾಕಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಒಗ್ಗರಣೆನ ಬಾಡಿಸ್ಕೋಬೇಕು. ಟೊಮೊಟೊ ಎಲ್ಲ ಬೆಂದ್ಕೊಂಡ್ಮೇಲೆ ಇದಕ್ಕೆ ಕಾಯಿ ತುರಿನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಸಾಂಬಾರಿಗೆ ಈರುಳ್ಳಿ, ಟೊಮೊಟೊ ಮತ್ತು ಈ ಥರ ಬಾಡಿಸಿ ಹಾಕೋದ್ರಿಂದ ಸಾಂಬಾರುಗಳು ಸೂಪರಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ಅದನ್ನು ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬೇಳೆ ಸಾರಿಗೂ ನಾನು ಇದೇ ಥರ, ಎಲ್ಲ ಸಾಂಬಾರಿಗೂ ಇದೇ ಥರ. ಇದು ನಮ್ಮ ದೊಡ್ಡಮ್ಮನ ಸಾರು ಸಾಂಬಾರುಗಳು. ನಮ್ಮ ದೊಡ್ಡಮ್ಮ ಯಾವುದೇ ಇದಕ್ಕೂ ಟೊಮೊಟೊ ಈರುಳ್ಳಿನ ಈ ಥರ ಬೇಯಿಸಿ ಹಾಕ್ತಾರೆ, ಒಗ್ಗರಣೆ ಮಾಡಿಕೊಂಡು ಬೇಯಿಸ್ಬಿಟ್ಟು ಹಾಕ್ತಾರೆ. ಸಾಂಬಾರು ನೆಕ್ಸ್ಟ್ ಲೆವೆಲಲ್ಲಿ ಟೇಸ್ಟಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನೀವು ಹೇಳ್ತೀರ ತುಂಬ ಚೆನ್ನಾಗಿತ್ತು ಅಂತ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ತೀನಿ. ನಾನು ಯಾವುದೇ ಸಾಂಬಾರುಗಳಿಗೂ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ, ಬೇಳೆ ಸಾರು, ತಗಣಿಕಾಳು ಸಾರು ಎಲ್ಲದಕ್ಕೂ. ಕೆಲವರು ಇದನ್ನು ಅಲಸಂದೆ ಕಾಳು ಅಂತಲೂ ಕೂಡ ಕರೀತಾರೆ. ನೀವು ನೋಡ್ತಾ ಇರ್ಬೋದು. ಒಂದು ಸಲ ಟ್ರೈ ಮಾಡಿ, ನಾನು ಹೇಳೋ ಥರದಲ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ ಸಾಂಬಾರುಗಳು. ನೀವು ಕೂಡ ಅದನ್ನೇ ಯಾವಾಗಲೂ ಮಾಡೋಕ್ಕೆ ಟ್ರೈ ಮಾಡ್ತೀರ. ಇವಾಗ ಸಾಂಬಾರೆಲ್ಲ ಮುಗೀತು. ನಾನು ಮುದ್ದೆ ಮಾಡ್ಕೊಂಡಿದ್ದೀನಿ. ನಾವು ಮುದ್ದೆನ ಈ ಥರ ಮಾಡ್ತೀವಿ. ಮೊದಲು ನಾವಿಲ್ಲಿ ಮೂರು ಮುದ್ದೆ ಆಗುವಷ್ಟು ನೀರಿಟ್ಕೊಂಡು ಆ ನೀರಿಗೆ ಸ್ವಲ್ಪ ಹಸಿ ಹಿಟ್ಟನ್ನು ಹಾಕ್ಕೊಂಡಿರ್ತೀವಿ, ರಾಗಿ ಹಿಟ್ಟನ್ನು ಹಾಕ್ಕೊಂಡು ಈ ಥರ ಒಂದು ಬೌಲಲ್ಲಿ ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟ ನೀರು ತೊಗೊಂಡು 2ರಿಂದ 3 ಸ್ಪೂನು ರಾಗಿ ಹಿಟ್ಟನ್ನು ಈ ಥರ ಮಿಕ್ಸ್ ಮಾಡಿ ಹಿಟ್ಟು ಕುದಿ ಬಂದಾಗ ಇದನ್ನು ಬಿಟ್ಟು ಆಮೇಲೆ ಹಿಟ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡು ಮುದ್ದೆ ಹೊಂದ್ಸಿದ್ರೆ ಮುದ್ದೆ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಎಲ್ಲರೂ ಈ ಥರ ಮುದ್ದೆನ ಟ್ರೈ ಮಾಡ್ತಾರೆ. ಜಾಸ್ತಿ ಮುದ್ದೆ ಮಾಡಿದಾಗ 10, 15 ಈ ಥರ ಎಲ್ಲ ಮಾಡಿದಾಗ ಈ ಥರ ಮುದ್ದೆ ಮಾಡಿದ್ರೆ ಮುದ್ದೆ ಚೆನ್ನಾಗಿ ಬರುತ್ತೆ. ನೀವೇನು ಎಣ್ಣೆನೂ ಹಾಕೋ ಹಾಗಿಲ್ಲ, ಏನಿಲ್ಲ, ಜಾಸ್ತಿ ಒನ್ಸೋ ಆಗಿರಲ್ಲ. ಈ ಥರ ಹಿಟ್ಟು ಕಲಸಿ ಉಯ್ಯೋದ್ರಿಂದ ನಾವು ಹಸಿ ಕಾಳು ಸಾಂಬಾರಿಗೆ ಬಿಸಿ ಬಿಸಿ ಮುದ್ದೆ ನೀವು ನೋಡ್ತಾ ಇರ್ಬೋದು. ಮುದ್ದೆನೆಲ್ಲ ಮಿಕ್ಸ್ ಮಾಡಿಕೊಂಡು ಹಿಟ್ಟನ್ನು ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಚೆನ್ನಾಗಿ ಹಿಟ್ಟು ಬೆಂದು ಘಮ ಬಂದ ಮೇಲೆ ಈ ಥರ ಮುಚ್ಚಿಟ್ಟರೆ ಬೆಂದಿರುತ್ತೆ. ಅದು ಬೆಂದ ಮೇಲೆ ಘಮ ಬರುತ್ತೆ. ನಾವು ಕೈಯಲ್ಲಿ, ಬರೀ ಕೈಯಲ್ಲಿ ಮುಟ್ಟಿದ್ರು, ಡ್ರೈ ಕೈಯಲ್ಲಿ ಮುಟ್ಟಿದ್ರು ಅಂಟಬಾರ್ದು. ಆ ಥರ ಇದ್ದಾಗ ನಾವು ಚೆಕ್ ಮಾಡಿ ಮುದ್ದೆ ಕಟ್ಕೊಂಡು ಹಸಿ ಕಾಳು ನೀವು ಏನು ಸಾಂಬಾರು ಮಾಡ್ತೀರಾ ಅದ್ರ ಜೊತೆ ಮುದ್ದೆ ತಿನ್ನೋದ್ರಲ್ಲಿ ಸೂಪರಾಗಿರುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಕೇಳ್ತಾ ಈ ಥರ ಮುದ್ದೆ ಸಾಂಬಾರು ನೀವು ಮಾಡ್ತೀರಿ ಅಲ್ವಾ, ನನಗೆ ಕಮೆಂಟ್ ಹಾಕಿ ನೀವು ಯಾವ ಥರ ಮಾಡ್ತೀರಾ ಅಂತ. Thank you for watching.